ಯಾರು ಅದು? ಸಂಡೇ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಮಲ್ಕೊಳೋಣ ಅಂತ ನೋಡಿದರೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಛೀ! ಯಾರಪ್ಪ ಅದು? ಛೀ! ಏನ್ರಿ ಬೇಕು?
ನಮಸ್ಕಾರ ಸರ್.
ಹ್ಞೂ, ನಮಸ್ಕಾರ, ಹೇಳಿ.
ನಾನ್ ಈ ಅಪಾರ್ಟ್ಮೆಂಟಲ್ಲಿ ಗ್ರೌಂಡ್ ಫ್ಲೋರಲ್ಲೇ ಇರೋದು.
ನೋಡಿದ್ದೀನ್ರಿ, ಹೇಳಿ.
ನಿದ್ದೆ ಮಾಡ್ವಾಗ ನಿಮ್ಮನ್ ಡಿಸ್ಟರ್ಬ್ ಮಾಡ್ಬಿಟ್ನಾ?
ಅದೇ ಬಂದಾಯ್ತಲ್ಲ, ಏನಂತ ಹೇಳಿ.
ನಾನು ಹೌಸ್‌ವೈಫಾಗಿದೀನಿ. ಹೊರಗೋಗ್ ಕೆಲ್ಸ ಮಾಡಕ್ಕೆ ನನ್ ಮನೇಲ್ ಒಪ್ಕೊಂಡಿಲ್ಲ. ನನಗ್ ಖರ್ಚಿಗೆ ತಿಂಗ್ಳು ತಿಂಗ್ಳು ನನಗೂ ದುಡ್ಡ್ ಬೇಕು. ನೀವು ಬ್ಯಾಚುಲರ್ ಅಂತ ಕಾಣತ್ತೆ. ನೀವು ಮೂರ್ ಹೊತ್ತು ಆನ್ಲೈನಲ್ಲೇ ಆರ್ಡರ್ ಮಾಡಿ ತಿಂತಾ ಇದೀರಲ? ನಿಮ್ಮನೆಗೆ ದಿನಾ ಡೆಲಿವರಿ ಬಾಯ್ ಬಂದ್ಹೋಗೋದನ್ ನೋಡ್ತೀನಿ.
ಹಾಂ.
ನೀವೇನೂ ತಪ್ಪ್ ತಿಳ್ಕೊಳ್ಲಿಲ್ಲ ಅಂದ್ರೆ ದಿನಾ ಮೂರ್ ಹೊತ್ತೂ ನಿಮ್ಗೆ ಅಡ್ಗೆ ಮಾಡಿ ಕೊಡ್ತೀನ್ ನಾನು. ನೀವದಕ್ಕೆ ತುಂಬಾ ದುಡ್ಡ್ ಕೊಡ್ಬೇಕಿಲ್ಲ ರೀ. ತಿಂಗ್ಳಿಗ್ 3,000 ಕೊಟ್ರೆ ಸಾಕು ರೀ.
ಹ್ಞೂ. ಊಟ ನೀವೇ ತಗೊಂಬಂದು ಕೊಡ್ತೀರಾ ಇಲ್ಲ ನಾನೇ ಬಂದು ಊಟ ಮಾಡಬೇಕಾ?
ನಿಮಿಗೇನೂ ತೊಂದ್ರೆ ಇಲ್ಲ ಅಂದ್ರೆ ನಾನೇ ಮೂರ್ಹೊತ್ತೂ ಊಟ ತಂದ್ಕೊಡ್ತೀನಿ ಸರ್.
ಸರಿ ರೀ.
ಟಿಫಿನ್ನಿಗ್ ದೋಸೆ ಮಾಡಿದೀನ್ರಿ, ತಗೊಂಬಂದ್ ಕೊಡ್ತೀನಿ. ಅದನ್ ತಿಂದ್ನೋಡಿ, ಅದ್ರ್ ಟೇಸ್ಟ್ ಇಷ್ಟ ಆದ್ರೆ ಹಾಗೇ ಕಂಟಿನ್ಯೂ ಮಾಡ್ಕೊಳಣ. ನಾನ್ ಹೋಗಿ ತಗೊಂಬರ್ತೀನಿ.
ಸರಿ ರೀ.
ಹ್ಮ್.
ಏನೋ ಒಂದು ನೆನಪಲ್ಲಿ ಟಿಫಿನ್ ತಗೊಂಬ ಅಂತ ಹೇಳಿದ್ನೆ. ಒಂದು ವೇಳೆ ಟಿಫಿನ್ ಚೆನ್ನಾಗಿತ್ತು ಅಂದರೆ ಓಕೆ, ಒಂದು ವೇಳೆ ಟೇಸ್ಟ್ ಚೆನ್ನಾಗಿಲ್ಲ ಅಂದರೆ ಏನು ಮಾಡೋದು? ಊಟ ಚೆನ್ನಾಗಿಲ್ಲ ಅಂದರೆ ಅದನ್ನು ಯಾರು ತಿಂತಾರೆ? ಊಟ ಮಾತ್ರ ಚೆನ್ನಾಗಿಲ್ಲ ಅಂದರೆ ಏನಾದರೂ ಕಾರಣ ಹೇಳಿ ಎಸ್ಕೇಪ್ ಆಗೋಣ.
ಹ್ಮ್. ಸರ್? ಸರ್, ನಿಮ್ಮನ್ನೇ.
ಆ?
ಟಿಫಿನ್ ತಗೊಂಬಂದಿದೀನಿ ಸರ್.
ಹಾಂ. ಓ, ಅಷ್ಟರೊಳಗೆ ತೊಗೊಂಬಂದ್ರಾ? ಕೊಡಿ.
ಹ್ಮ್.
ಸ್ವಲ್ಪ ಇರಿ, ನಿಮ್ಮ ಬಾಕ್ಸ್ ತಗೊಂಬಂದು ಕೊಡ್ತೀನಿ.
ಆ.
ಹ್ಞೂ.
ಲಂಚ್ ರೆಡಿ ಮಾಡ್ತಾ ಇದೀನಿ.
ಹ್ಞೂ.
1 ಗಂಟೆಗೆಲ್ಲ ತಗೊಂಬಂದ್ ಕೊಡ್ತೀನಿ. ಸರಿ, ನಾನ್ ಬರ್ತೀನಿ.
ಸರಿ ರೀ. ಹ್ಞೂ.
ಟೇಸ್ಟು ಸೂಪರಾಗಿದೆ. ನಾನೇನೋ ಅಂದ್ಕೊಂಡೆ, ಸೂಪರ್, ತುಂಬ ಚೆನ್ನಾಗಿದೆ. ಈ ಥರ ಟೇಸ್ಟಾಗಿ ಊಟ ಮಾಡಿ ಎಷ್ಟೊಂದು ದಿನ ಆಗೋಯ್ತು. ಇವತ್ತು ಹೊಟ್ಟೆ ತುಂಬ ಊಟ ಮಾಡೋಣ. ಕಂಟಿನ್ಯೂ ಮಾಡ್ಬೋದು.
ಏನಂದ್ರಿ? ಯಾರಾದ್ರೂ ಇದೀರಾ? ಸರ್, ಎಲ್ಲಿದೀರಾ? ಹಾಂ ಹ ಆ.
ಬಂದೇ ಇರ್ರಿ. ಬಂದ್ರಾ?
ಆ, ಇವತ್ ಸಂಡೇ ಅಲ್ವಾ? ಸಂಡೇ ಸ್ಪೆಷಲಾಗಿ ಮಟನ್ ಬಿರಿಯಾನಿ ಮಾಡಿದೀನಿ, ತಗೊಳಿ.
ಓ ಸೂಪರ್ ರೀ.
ಆಯ್ತು ರೀ, ನಾನ್ ಬರ್ತೀನಿ.
ಏನ್ರಿ, ನನಗೊಂದು ಚಿಕ್ಕ ಡೌಟು.
ಆ, ಏನ್ ಹೇಳಿ? ಹ್ಮ್.
ಬೆಳಿಗ್ಗೆ ನೀವು ಕೊಟ್ಟಿದ್ದ ಟಿಫನು ತುಂಬಾ ಚೆನ್ನಾಗಿತ್ತು ರೀ.
ಆ ಹಾ.
ಹಾಗೆ ನಮ್ಮಮ್ಮನ ಕೈ ರುಚಿ ಥರನೇ ಇತ್ತು.
Thanks ರೀ.
ನೀವು ಏನಾದರೂ ಒಂದು ಟಿಫಿನ್ ಸೆಂಟರ್ ಇಡ್ಬೋದಲ್ವಾ? ನನ್ನ ಥರ ಭಾಳಷ್ಟು ಜನರಿಗೆ ಸಹಾಯ ಆಗುತ್ತಲ್ವಾ?
ಹ್ಮ್.
ನಿಮಗೂ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ರೀ. ಸ್ವಲ್ಪ ಪ್ರಯತ್ನ ಮಾಡಿ ನೋಡಿ.
ಈ ಐಡಿಯಾ ಚೆನ್ನಾಗೇ ಇದೆ ರೀ. ಯಾವ್ದಕ್ಕೂ ಒಂದ್ಸಲ ಯೋಚ್ನೆ ಮಾಡಿ ನಾನ್ ನಿರ್ಧಾರ ತಗೋತೀನಿ.
ಸರಿ ರೀ.
ಆಯ್ತು, ಊಟ ಮಾಡಿ. ಬರ್ತೀನಿ.
ಹಾಂ, ಹೇಳು ಕಣೋ.
ಹಾಯ್ ಕಣೋ ಮಗ, ಚೆನ್ನಾಗಿದೆಯಾ?
ಹಾಂ, ಹಾಯ್. ಹಾಂ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ?
ಚೆನ್ನಾಗಿದ್ದೀನಿ ಮಗ.
ಏನು ಸಡನ್ನಾಗಿ ಫೋನ್ ಮಾಡಿದೀಯಾ, ಏನು ವಿಷಯ?
ಅದೇನಿಲ್ಲ ಮಗ, ನನಗೆ ಮದುವೆ ಫಿಕ್ಸ್ ಆಗಿದೆ.
ಏಯ್ ಸೂಪರ್ ಕಣೋ, congrats.
Thank you, thank you ಮಗ.
ಸೂಪರ್.
ಅದೇ ಇನ್ವಿಟೇಷನ್ ಕೊಡೋಕ್ಕೆ ನಿಮ್ಮ ಮನೆ ಬರ್ಬೇಕಂತ ಅಂದ್ಕೊಂಡೆ ಕಣೋ.
ಯಾವಾಗ ಬರ್ತೀಯಾ?
ನಿಮ್ಮ ಅಪ್ಪ ಅಮ್ಮ ಮನೇಲಿ ಯಾವಾಗಿರ್ತಾರೆ?
ಅಪ್ಪ ಅಮ್ಮ ಯಾವಾಗಲೂ ಮನೇಲೇ ಇರ್ತಾರೆ.
ಓ ಓಕೆ
ಈವ್ನಿಂಗ್ ಬಾರೋ, ಆವಾಗ ನಾನು ಮನೇಲೇ ಇರ್ತೀನಿ, ಓಕೆನಾ?
ಓಕೆ ಸರಿ ಮಗ, ನಾನು ಸಂಜೆನೇ ಬರ್ತೀನಿ.
ಹಾಂ, ಓಕೆ ಕಣೋ.
ಓಕೆ ಮಗ.
ಸರಿ, ನೀ ಲವ್ ಮಾಡಿದ ಅದೇ ಹುಡುಗಿ ತಾನೇ ಮದುವೆ ಮಾಡಕ್ಕೆ ಬರ್ತೀಯಾ?
ಅವಳಿಲ್ಲ ಮಗ, ನನಗೂ ಆ ಹುಡುಗಿಗೆ ಸೆಟ್ಟೇ ಆಗಲ್ಲ.
ಅಯ್ಯೋ, ಏನಾಯ್ತು ಕಣೋ?
ಚಿಕ್ಕ ಇಶ್ಯೂ ಆಯಿತು ಮಗ, ಅದೇನಕ್ಕೆ ಬಿಡು. ಆಮೇಲೆ ಇದು ಈ ಸಂಬಂಧ ಬಂದು ನಮ್ಮ ಸ್ವಂತದವರೊಳಗೆ ಫಿಕ್ಸ್ ಆಯಿತು. ನಮ್ಮ ಅಪ್ಪ ಅಮ್ಮನೇ ನೋಡಿದ್ದು.
ಹ್ಞೂ ಹ್ಞೂ ಹ್ಞೂ.
ಹುಡುಗಿ ಚೆನ್ನಾಗಿ ಓದಿದ್ದಾಳೆ. ನನಗೂ ಆ ಹುಡುಗಿನ ನೋಡಿದ ತಕ್ಷಣ ಇಷ್ಟ ಆಯಿತು.
ಓ ಹೌದಾ?
ಅದೇ ತಕ್ಷಣ ಓಕೆ ಅಂತ ಹೇಳ್ಬಿಟ್ಟೆ.
ಓಕೆ ಕಣೋ, ಎನಿವೇ ಕಂಗ್ರ್ಯಾಚುಲೇಷನ್.
Thanks ಮಗ.
ಲೇ, ಮ್ಯಾನೇಜರ್ ಬರ್ತಾ ಇದ್ದಾನೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಸರಿ ಮಗ, ಈವ್ನಿಂಗ್ ಬರ್ತೀನಲ್ವಾ, ಹಾಗೆ ಮಾತಾಡೋಣ.
ಓಕೆ ಕಣೋ, ತಪ್ಪಾಗಿ ತಿಳ್ಕೊಬೇಡ.
ಸರಿ ಮಗ, ಯಾರೋ ಬಂದಿದ್ದಾರೆ ಅನ್ಸುತ್ತೆ, ನಾನು ಆಮೇಲೆ ಮಾಡ್ತೀನಿ.
ಹಾಂ, ಓಕೆ ಕಣೋ, ಬಾಯ್.
ಓಕೆ ಮಗ, thank you.
ಏ ಸೌಮ್ಯ, ನೀನೇನು ಇಲ್ಲಿ? ನಮ್ಮನೆ ಅಡ್ರೆಸ್ ನಿನಗೆ ಗೊತ್ತು?
ಸಾರ್ ಮನೆ ಏನು ದುಬೈಯಲ್ಲಾ ಇದೆ? ನೀನು ಕೈಲಾಸನಲ್ಲಿದ್ರೂ ಸಹ ಕಂಡ್ಹಿಡೀತೀನಿ ನಾನು.
ಸರಿ ಸರಿ, ಒಳಗೆ ಬಾ, ಕಾಫಿ ಕುಡಿಯೋಣ.
ಇಲ್ಲೇನು ಕಾಫಿ ಕುಡಿಯಕ್ ಬಂದಿಲ್ಲ ನಾನು. ಏನೂ ನಡೀದಿರೋ ಹಾಗೆ ಮುಖನ ಹಂಗಿಟ್ಕೊಳಕ್ಕೆ ಹೇಗೋ ಆಗತ್ತೆ ನಿನ್ಗೆ?
ವಾಟ್? ನಿನಗೇನಾಯ್ತು?
ನಿನ್ ನಾಟ್ಕ ಎಲ್ಲ ನಿಲ್ಸು. ನಿನಿಗ್ ಮದ್ವೆ ಫಿಕ್ಸ್ ಆಯ್ತು ಅಂತ ನನಗ್ ಗೊತ್ತು.
<laughs> ವಾಟ್? ನನಗೆ ಮದುವೆನಾ? ನನಗೆ ಗೊತ್ತಿಲ್ಲದೆ ನನಗೆ ಮದುವೆನಾ?
ನಿನ್ ಫ್ರೆಂಡ್ಸ್ ಮೂಲಕ ನನಗ್ ಎಲ್ಲನೂ ಗೊತ್ತಾಯ್ತು. ನಿನಗೆ ನಂಬಿಕೆ ಇಲ್ಲ ಅಂದ್ರೆ ನಿನ್ ಮದ್ವೆ ಇನ್ವಿಟೇಷನ್ ತೋರಿಸ್ಲೇನು?
ಹ್ಞೂ, ಎಲ್ಲಿ ತೋರಿಸು ನೋಡೋಣ.
ಹ್ಮ್. ಹಲೋ, ಏಯ್, ನೆನ್ನೆ ನನಗೊಂದ್ ಇನ್ವಿಟೇಷನ್ ತೋರಿಸ್ದಿಯಲ್ಲ, ಅದನ್ ನನ್ ವಾಟ್ಸಾಪಿಗ್ ಕಳಿಸ್ತೀಯೇನೋ? ಆ, ಬೇಗ ಕಳಿಸ್ಕೊಡು. ನಿನ್ ಕಥೆ ಮುಗೀತಿವತ್ತು.
ಹ್ಞೂ.
ಚೆನ್ನಾಗ್ ನೋಡು, ಇದ್ರಲ್ಲಿರೋದ್ ನೀನ್ ತಾನೇ? ಇದು ನಿನ್ ಮದ್ವೆ ಇನ್ವಿಟೇಷನ್ ತಾನೇ?
ಹ್ಞೂ.
ಹೀಗ್ ಮಾಡಕ್ ನಿನಗೆಷ್ಟ್ ಧೈರ್ಯ ಇರ್ಬೇಕು? 4 ಇಯರ್ಸಾಗ್ ನನ್ನ ಲವ್ ಮಾಡ್ಬಿಟ್ಟು, 2 ಇಯರ್ಸಾಗಿ ಲಿವಿಂಗಲ್ಲಿದ್ಬಿಟ್ಟು ನಿನಿಗಿವಾಗ ಬೇರೆ ಹುಡ್ಗಿ ಬೇಕಿತ್ತೇನೋ? ನಿನ್ನಿಂದ ನಾನಿವಾಗ 3 ತಿಂಗ್ಳು ಪ್ರೆಗ್ನೆಂಟು, ಅದ್ ಗೊತ್ತಾ ನಿನ್ಗೆ?
ಹಾಂ ಸೌಮ್ಯ, ಏನಂದರೆ ನಮ್ಮ ಮನೇಲಿ ಒಂದು ಹುಡುಗಿ ನೋಡಿದ್ದಾರೆ ಸೌಮ್ಯ. ಆ ಹುಡುಗಿ ಒಂದು ರೀತಿಲಿ ನಮ್ಮ ಮನೆಗೆ ದೂರದ ಸಂಬಂಧ. ಅವಳನ್ನ ಮದುವೆ ಮಾಡ್ಕೊಂಡ್ರೆ ಬಂಗ್ಲಾ ಒಡವೆ ಕೊಡ್ತೀನಿ ಅಂತ ಹೇಳಿದರು. ನಾನು ನಿನ್ನ ಪ್ರೀತಿಸೋದು ಅಪ್ಪ ಅಮ್ಮನ ಹತ್ರ ಹೇಳಿ ನೋಡಿದೆ ಸೌಮ್ಯ, ಆದರೆ ಅವ್ರು ಒಪ್ಕೊಳ್ಳಿಲ್ಲ. ಏನು ಮಾಡ್ಬೇಕಂತ ಗೊತ್ತಿಲ್ಲದೆ ನಾನು ಒಪ್ಕೋಬೇಕಾಯಿತು. ಸಾರಿ ಸೌಮ್ಯ.
ನಿನಗೆ ನನ್ ಜೀವ್ನಕ್ಕಿಂತ ದುಡ್ಡು ಹೆಚ್ಚಾಗೋಯ್ತೇನೋ? ಏನೋ ಮಾತಾಡ್ತಾ ಇದ್ಯಾ? ಇವಾಗ ನನ್ ಜೀವ್ನಕ್ ಏನೋ ಗತಿ? ನನ್ ಹೊಟ್ಟೆಲಿರೋ ಮಗುಗ್ ಏನ್ ಉತ್ರ ಕೊಡ್ತ್ಯಾ? ಇದೆಲ್ಲ ಸರಿ ಬರಲ್ಲ. ನಾನ್ ಪೊಲೀಸಿಗ್ ಕಂಪ್ಲೇಂಟ್ ಮಾಡಿ ಈ ಮದ್ವೆನ ನಿಲ್ಲಿಸ್ತೀನಾ ಇಲ್ವಾ ನೋಡು. ನಾನ್ ಯಾರಂತ ತೋರಿಸ್ತೀನಿ.
ಸರಿ ಸೌಮ್ಯ, ನಾನೊಂದು ಕೆಲಸ ಮಾಡ್ತೀನಿ. ದುಡ್ಡಿಗಾಗಿ ಆ ಹುಡುಗಿನ ಮದುವೆ ಮಾಡ್ಕೊತೀನಿ. ನಿನ್ನ ಜೊತೆ ಯಾವಾಗಲೂ ರಿಲೇಷನ್ಶಿಪ್ ಇಲ್ಲಿರ್ತೀನಿ.
ಸೆನ್ಸ್ ಇದ್ಯಾ? ನಿನಗೆಷ್ಟ್ ಹುಡುಗಿ ಬೇಕು? ಅವ್ಳನ್ನ ಮದ್ವೆ ಮಾಡ್ಕೊಂಡು ನನ್ ಜೊತೆ ರಿಲೇಷನ್‌ಷಿಪ್ಪಲ್ಲಿರ್ತ್ಯಾ? ಒಬ್ಳ್ ಜೊತೆ ನಿನ್ನಿಂದ ಜೀವ್ನ ಮಾಡಕ್ಕಾಗಲ್ವೇನೋ? ಇದಕ್ಕೇ ನಿನ್ನ ಪೊಲೀಸಲ್ಲ್ ಕಂಪ್ಲೇಂಟ್ ಮಾಡಿ ಒಳಗ್ಹಾಕ್ಬೇಕು. ಹ್ಮ್.
ಸೌಮ್ಯ, ಆ ಥರ ಎಲ್ಲ ಹೇಳ್ಬೇಡ ಸೌಮ್ಯ. ನೀನು ಮಾತ್ರ ಈ ಮದುವೆ ಏನಾದರೂ ನಿಲ್ಲಿಸಿದ್ರೆ ನಮ್ಮ ಅಪ್ಪ ಅಮ್ಮನ ಮರ್ಯಾದೆ ಹೋಗುತ್ತೆ. ಇಷ್ಟು ವರ್ಷದಿಂದ ಕಾಪಾಡಿದ ಗೌರವ ಎಲ್ಲ ಅವ್ರ ಮಗನಿಂದ ಹೊರದು ಪಾಪ ಅವರಿಂದ ತಡ್ಕೊಳಕ್ಕಾಗಲ್ಲ. ಪ್ಲೀಸ್ ಸೌಮ್ಯ, ಸ್ವಲ್ಪ ಯೋಚನೆ ಮಾಡಿ ನೋಡು.
ಹ್ಮ್.
ಪ್ಲೀಸ್ ಸೌಮ್ಯ, ಸ್ವಲ್ಪ ನನ್ನ ಮಾತು ಕೇಳು.
ಸುಮ್ನೆ ನಾಟ್ಕ ಆಡ್ಬೇಡ, ಬಾ ಸ್ಟೇಷನ್ಗೋಗಣ.
ಸೌಮ್ಯ, ಸೌಮ್ಯ, ಪ್ಲೀಸ್ ಸೌಮ್ಯ, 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 ಸ್ವಲ್ಪ ಅರ್ಥ ಮಾಡ್ಕೋ ಸೌಮ್ಯ, ಪ್ಲೀಸ್ ಸೌಮ್ಯ, ಸೌಮ್ಯ ಪ್ಲೀಸ್ ನಿಂತ್ಕೋ ಸೌಮ್ಯ, ಸೌಮ್ಯ ನಾನು ಹೇಳೋದು ಕೇಳು.
ಏ ಬಾರೋ. ನಿನ್ನಂಥವ್ರಿಗೆಲ್ಲ ಹಿಂಗೇ ಮಾಡ್ಬೇಕಣೋ. ಅದೆಲ್ಲ ಆಗೋದಿಲ್ಲ.
ಪ್ಲೀಸ್.